ದೇವಸ್ಥಾನಕ್ಕೆ ಹೆಂಗ್ ಬರ್ತೀರಿ ಈಗ ಸರ್ಕಾರಿ ವಾಹನ ದೇವಸ್ಥಾನ ತಗೋಬರಾಕಿದ್ಯಾ ಯಾರು ಇವರು ಯಾರು ಇವರು ಇವ್ರ ಯಾರು ತೆಗೀರಿ ತೆಗಿರಿ ತೆಗಿರಿ ತೆಗೀರ ಆಯ್ತು ಬಂಧುಗಳ ನಮಸ್ಕಾರ ನಾನು ಗಿರೀಶ್ ಅಂತ ಕೆಆರ್ ಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ಕೆ ಟೆನ್ ಜಿ ಜೀರೋ ಸಿಕ್ಸ್ ಟೂ ತ್ರೀ ವಾಹನ ಸರ್ಕಾರಿ ವಾಹನ ದುರ್ಬಳಕೆ ಆಗ್ತಾ ಇದೆ ಯಾರೋ ವಿಡಿಯೋ ಮಾಡ್ತಾ ಇದ್ದೀವಿ ಮೇಡಮ್ ಮೇಡಮ್ ಇದು ಸರ್ಕಾರಿ ವಾಹನ ದುರ್ಬಳಕೆ ಆಗಿದ್ದಾರೆ ಹಾ ಹಾ ಹಾಗಾಗಿ ವಿಡಿಯೋ ಇದ್ದೀವಿ ನಾವು ಏನಾಗಿದ್ರೆ ಏನಾಗಿದ್ರಿ ಅಲ್ಲ ಅಲ್ಲ ಫೋನ್ ಹಾಕಿ ಅದಲ್ಲ ಹಾ ಯಾವುದು ಉಜರ ಇಲಾಖೆಗೆ ನೀವು ಯಾವ ಇಲಾಖೆ ಮೇಡಮ್ ಯಾವ ಇಲಾಖೆ ಮೇಡಮ್ ತಾವು ಮೇಡಮ್ ಯಾವ ಇಲಾಖೆ ಇದು ಸರ್ಕಾರಿ ಬಳಕೆ ಆಗ್ತಾ ಇದೆ ಯಾಕೆ ಉತ್ತರ ನೀವು ಯಾಕೆ ಯಾಕೆ ಹೋಗ್ತಾ ಇದ್ರಿ ಮೇಡಮ್ ಯು ಆನ್ಸರ್ ಪ್ಲೀಸ್ ಮೇಡಮ್ ಇದು ನೋಡಿ ಉತ್ತರ ಕೊಡ್ತಾ ಇಲ್ಲ ಇವರು ಹಂಗೆ ಹೋಗ್ತಾ ಇದಾರೆ ಸರ್ಕಾರಿ ವಾಹನದಲ್ಲಿ ಅಷ್ಟು ಮಂದಿ ಹಿಡ್ಕೊಂಡ್ರು ಇಳಲು ಹೋಯ್ತಾ ಇದಾರೆ ಇವರು ನಡೆ ಬಂಧಿಗಳೇ ಸರ್ಕಾರಿ ವಾಹನ ಕೆ ಟೆನ್ ಜಿ ಇವತ್ತು ದಿನಾಂಕ ಹನ್ನೆರಡು ಏಳು ಎರಡ್ ಸಾವಿರದ ಇಪ್ಪತ್ತೈದು ಏಳು ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಂದು ಸರ್ಕಾರಿ ವಾಹನ ದುರ್ಬಳಕೆ ಆಗ್ತಾ ಇದೆ ದುರ್ಬಳಕೆ ಆಗೋದನ್ನ ನಾವು ನೇರ ಪ್ರಸಾರನ ಮಾಡಬೇಕು ಅಂತ ಈ ವಿಡಿಯೋ ಮಾಡ್ತಾ ಇದ್ದೀವಿ ಹಾಗಾಗಿ ಯಾರ್ಯಾರು ಇರೋರು ಅನ್ನೋದು ನೋಡಿ ಹೋಗ್ತಾ ಇರೋರು ನೀವು ಜಿಲ್ಲಾ ಬಂದಿರುವ ಉತ್ತರ ಕೂಡ ಹೋಗ್ತಾ ಇದಾರೆ ಉತ್ತರ ಕೂಡ ಹೋಯ್ತಾ ಇರೋದು ನಾವು ಇದನ್ನ ಜಿಲ್ಲಾ ಪಂಚಾಯಿತಿ ಪ್ರಶ್ನೆ ಮಾಡ್ತೇವೆ ಅಥವಾ ಅವರ ಮೇಲಾಧಿಕಾರಿಗಳನ್ನು ಪ್ರಶ್ನೆ ಮಾಡ್ತೇವೆ ಅವ್ರ ಉತ್ತರ ಕೊಡಬೇಕಾಗುತ್ತೆ